ನಾನು ನನ್ನ ಹತ್ರ ಇರೋದೇ ಸಾಕು ಅವ್ರಿಗೆ. ನಾನೀಗ ಕೇಳಿದ್ನಲ್ಲ ನಿಮಗೆ, ಇದಕ್ಕಿಂತಲೂ ಏನ್ ಬೇಕು ಅಂತ.
ಹಿಂದೆ ಬಾ,
There was no agriculture land.
ಅಲ್ಲಿ ನೀವು ಕಾನ್ಫಿಡೆನ್ಸ್ ಇದೆ, ಕೊಟ್ಟೆ ಕೊಡ್ತಾರೆ
ಅಲ್ಲಲ್ಲ ಸರ್, ಈಗ
ಹಿಂದೆ ಬಾ,
ಪ್ರಾಸಿಕ್ಯೂಷನ್ಗೆ.
ಯಾವುದು
ಈಗ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ.
ಇವತ್ತಾಗುತ್ತೆ ಅಂತಲ್ಲ, ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಅಲ್ಲ, ಹಾಗೆ ಆಗುತ್ತೆ.
ನಾನೀಗ ನಿಮಗೆ ಎಕ್ಸ್ಪ್ಲೈನ್ ಮಾಡಿದಾಗ ಈ ಸೈಲೆನ್ಸ್ ಅಲ್ಲೇ ಉತ್ತರ ಇಲ್ವಾ?
ಅಲ್ಲ, ನೀವು ಮಾತಾಡ್ತೀರಿ ಅಂತ ನಾವು ಸೈಲೆಂಟ್ ಆಗಿರೋದು ಅಷ್ಟೇ.
ಅಲ್ಲಲ್ಲ, ಪ್ರಶ್ನೆ ಕೇಳಿ. ನೀವು ಕೇಳಿ ಪ್ರಶ್ನೆಗೆ ಉತ್ತರ ಕೊಟ್ಟೆ ನಾನು.
ಅದನ್ನ ಬಿಟ್ಟು ಹೌದು,
ಸರ್ ಅದನ್ನೇ ಸರ್ ಸರ್ ಈಗ ಸರ್ ಸರ್
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟೆ.
ಅದನ್ನೇ ನಾವು ಸೈಲೆಂಟ್ ಆಗಿರೋದು.
ಅವರು ಸರ್ ಸರ್ ಖರೀದಿ ಮಾಡಿದ ನಿಮಿಷ ಸರ್, ಖರೀದಿ ಮಾಡಿದಾಗ ದಾಖಲೆಗಳ ಪ್ರಕಾರ ಕೃಷಿ ಜಮೀನಿತ್ತು, ಖರೀದಿ ಮಾಡಿದ್ದೇವೆ.
ನೀವ್ ಹೇಳೋದೆಲ್ಲ ಕೇಳಿಸ್ಕೊತೀವಿ ಅಂತಲ್ಲ ಸರ್.
ಅದರಲ್ಲಿ ಏನ್ ದಾಖಲೆಗಳ ಪ್ರಕಾರ ಕೃಷಿ ಜಮೀನಿತ್ತದು.
2014ರಲ್ಲಿ ಅಪ್ಲಿಕೇಶನ್ 2014ರ ಧರ್ಮಪತ್ನಿಯವರು ಅಪ್ಲಿಕೇಶನ್ ಹಾಕಿದಾಗ ಅವ್ರು ಹೇಳಿದ್ರಲ್ಲಿ 2001ರಲ್ಲೇ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿದೆ
ಸರ್, ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಸರ್ ಹಂಗಂದ್ರೆ?
ಇಲ್ಲ ಇಲ್ಲ ಸರ್, ನನ್ನ ಪ್ರಶ್ನೆ ಅದಲ್ಲ ಸರ್.
ಜಮೀನು.
ಕೃಷಿ ಜಮೀನ್ ಸರ್, ಒಂದ್ ನಿಮಿಷ ಅಬ್ರಾಮ್ ಸರ್, ಇಷ್ಟೊಂದು ಒಂದ್
ನೀವು ಕೇಳಿಲ್ಲ ಅದಕ್ಕೆ
ಸರ್, ಈಗ ಸರ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು?
ನಿಮಿಷ ಪೂರ್ತಿ ಪ್ರಶ್ನೆ ತಗೊಳ್ಳಿ ಸರ್.
ಅಧಿಕಾರಿಗಳ ಮೇಲೆ ಕ್ರಮ ಯಾಕಿಲ್ಲ ಅಂತ.
ಸರ್ ನಾನು ಹೇಳ್ತಾ ಇರೋದು ದಾಖಲೆಗಳ ಪ್ರಕಾರ 2004ರಲ್ಲಿ ಅದು ಕೃಷಿ ಜಮೀನು ಅಂತ ಇತ್ತು, ಖರೀದಿ ಮಾಡೋದು.
ಹಿಂದೆ ಬಾ ಇವನೇ,
ಆ ದಾಖಲೆಯನ್ನ ನೋಡಿ ಲೀಗಲ್ ಒಪಿನಿಯನ್ ತಗೊಂಡು ಖರೀದಿ ಮಾಡಿದೀವಿ ಅಂತ ಅದನ್ನ ಹೇಳ್ತಾ ಇರುವಂತದ್ದು.
ಮುಗೀತಾ? ಅದಕ್ಕೆ ಉತ್ತರ ಕೊಡ್ಲ?
ಹೇಳಿ ಸರ್.
ನೀವು ಯಾವತ್ತಾದ್ರೂ 30-40 ಸೈಟ್ ಕೊಂಡ್ಕೊಳ್ಳೋದು
ನನ್ಗೆ ಉದಾಹರಣೆ ಬೇಡ ಸರ್,
ಹಲೋ,
ಅಲ್ಲಲ್ಲ, 30
ನೇರವಾಗಿ ಹೇಳಿ ಸರ್. ಸರ್ ನನ್ಗೆ ಉದಾಹರಣೆ ಬೇಡ ಸರ್. ಸರ್
ಹಾ
ಅಲ್ಲ, ನಿಮ್ಗೆ ಉತ್ತರ ನಾ ಕೊಡ್ಬೇಕು.
ಸರ್ ಸರ್ 2000
ನೀವೇನ್ ಹೇಳಿದ್ರಿ? ಅಲ್ಲಿ ದಾಖಲೆಗಳಿತ್ತು, ಎಲ್ರಿ ದಾಖಲೆ ಇತ್ತು?
ಬಾ ಬಾ, ನೀನ್ ಫೋನ್ ಮಾಡು ಬಾ.
ದಾಖಲೆ ಕೃಷಿ ದಾಖಲೆ ಅಂತಿದೆ, RTC ಇದೆ ನೋಡಿ ಸರ್.
ನೋ ನೋ ಸರ್,
ಅವ್ನು 11 ಗಂಟೆಗೆ ಹೊರಡು.
2004ರಲ್ಲಿ ಕೃಷಿ ಭೂಮಿ ಇದೆ ಸರ್.
ನೀವು ತಿರ್ಗಾ ಇನ್ನೊಂದ್ಸರಿ ಚೆಕ್ ಮಾಡಿ.
ಇಲ್ಲ
ಸರ್, ಈಗ
ಕೃಷಿ ಭೂಮಿ ಎಲ್ಲ
ಸರ್, ಮಾಡ್ತೀನಿ ಸರ್.
ಅಧಿಕಾರಿಗಳು ಸರ್, ಈಗ ಅಧಿಕಾರಿಗಳು
ಇಲ್ಲ ಇಲ್ಲ ಸರ್, ನೀವು ನನ್ಗೆ ಉದಾಹರಣೆ ಕೊಡಬೇಡಿ, ತೋರಿಸಿ ಸರ್.
ಸರ್, ನಿಮ್ಮ ಹತ್ರ ದಾಖಲೆ ತೋರಿಸಿ ಸರ್ ಅಷ್ಟೇ.
2004ರಲ್ಲಿ ಏನಿದೆ ಅಂತ ತೋರಿಸಿ ಸರ್. ದಾಖಲೆ ತಮ್ಮ ಹತ್ರ ದಾಖಲೆ ಇದೆ.
ನಿಮ್ಮ ಹತ್ರ ಏನ್ ದಾಖಲೆ ಅದೇ ತೋರಿಸಿ ಸರ್.
ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ ಸರ್?
ನೀವು ನನ್ಗೆ ಉದಾಹರಣೆ ಕೊಡಬೇಡ. 2004ರಲ್ಲಿ ಕೃಷಿ ಭೂಮಿ ಅಂತ ಇತ್ತು,
ಸೈಲೆನ್ಸ್ ಅಲ್ಲಿ
ಆಯ್ತು ಆಯ್ತು ಆಯ್ತು, ತೋರಿಸಿ ಸರ್, ಆಯ್ತು.
ಖರೀದಿ ಮಾಡೋದು.
2001, 2002 ಮಾನ್ಯ ಪ್ರಾಧಿಕಾರಕ್ಕೆ ಭೂ ಸ್ವಾಧೀನ
ಡೌನ್ ಮಾಡ್ಲೋಗ, ಹಿಂದೆ ಬಾ ಗುರು. ಅಣ್ಣ.
ಬಿಟ್ಬಿಡಿ, ಅದ್ ಬಿಟ್ಬಿಡಿ, ಅದು ಮಾಡ್ತಾರೆ ಬಿಡಿ, ಸಾಕು, ಬೈಟ್ ಸಾಕು.
ಪಟ್ಟಿ ಏನಿದೆ ನಿವೇಶನಗಳ ಹಂಚಿಕೆ, ಅದ್ರ ಮೇಲೆ ಬರ್ತಿದ್ದಾರೆ ನಗರಾಭಿವೃದ್ಧಿ ಪ್ರಾಧಿಕಾರದವರು ಬೈ ಮಿಸ್ಟೇಕ್ ಆ ಜಾಗವನ್ನ ನಾವು ಲೇಔಟ್ ಮಾಡಿದ್ದೇವೆ ಅಂತ ಹೇಳಿ. ಹಾಗಾಗಿ ಸಿದ್ದರಾಮಯ್ಯ ಅವರು ಕ್ಲೇಮ್ ಮಾಡ್ತಾ ಇರುವಂತದ್ದು ನಮ್ಮ ಜಮೀನನ್ನ ಅವರು ನಮಗ್ ಗೊತ್ತಿಲ್ಲದೆ ಮಾಡ್ಕೊಂಡ್ರು ಅನ್ನೋದು ಒಂದು.
ಯಾವಾಗ ಮಾಡ್ಕೊಂಡು?
2004
Sorry sir, 2001 sir.
2003
2001 ಅಲ್ಲಿ ನಮ್ಮ ಜಮೀನು ಹೆಂಗಾಗುತ್ತೆ ಸರ್? ನೀವು ಕೊಂಡ್ಕೊಂಡಿರೋದೇ 2004 ಅಲ್ವಾ ಸರ್? ನಿಮ್ ಬಾಮೈದ ಕೊಂಡ್ಕೊಂಡಿರೋದೇ 2004 ಸರ್. ಅಕ್ರಮವಾಗಿ ಬೈ ಮಿಸ್ಟೇಕ್ MUDA ತಗೊಂಡಿದ್ರೆ ಯಾರ ಜಮೀನು ತಗೊಂಡಿದ್ರು? ನಿಮ್ದಲ್ಲ ಸರ್
ಸಿದ್ದರಾಮಯ್ಯ ಹೇಳೋದು ಅದೆಲ್ಲೂ ಕೂಡ ಸಿಗ್ನೇಚರ್ ಹಾಕಿಲ್ಲ, ಶಿಫಾರಸ್ ಮಾಡಿಲ್ಲ, ಹೆಂಗೆ ನಮ್ ತಪ್ಪು ಇದಾಗತ್ತೆ ಅಂತ
ಅದು. ಅದು ಅಲ್ಲಲ್ಲ, ಇರ್ಲಿ. ಈಗ ನಾವು ಅದನ್ನ ಕೋರ್ಟಲ್ಲಿ ನೋಡೋಣ.
ಲೀಗಲಿ ಸಿದ್ದರಾಮಯ್ಯ ಅವರ ಪಾತ್ರ ಏನು ಅಂತ ಸರ್ ತಮ್ಮಲ್ಲಿ ಇದರಲ್ಲಿ?
ಏನು ಅಂತ ನೀವ್ ಹೇಳ್ಬೇಕು.
ಈಗ ನಾನೆಲ್ಲ ಹೇಳಿದ್ದು
ಈಗ ಯತೀಂದ್ರ ಅವ್ರು ಬಂದ್ ಕೂತಿದ್ರು ಅಂದ್ರಿ,
ಅದು
ಒಂದ್ ನಿಮಿಷ ಸುರೇಶ್,
ಯತೀಂದ್ರ ಅವರು ಕೂತಿದ್ರ?
ಇರಿ, ಒಂದು ಪ್ರಶ್ನೆ ಕೇಳಿದ್ರಿ.
ಸರ್, ಲೀಗಲಿ
ಎತ್ತಿದ್ರೆ ಅದು ಮುಗೀತು. ಈಗ ನೀವು ಆ ಪ್ರಶ್ನೆಗೆ ನಾನು ಹೇಳಿದ್ದ ಸಿದ್ದರಾಮಯ್ಯನವ್ರ ಜಮೀನು, ಸಿದ್ದರಾಮಯ್ಯನವ್ರ ಜಮೀನು ಅಂತ ಹೇಳಿದ್ದ, ಅವ್ರ ಧರ್ಮಪತ್ನಿ ಹೇಳಿದ್ದೀವಿ, ಅವ್ರ ಮಗ ಬಂದು ಅವರೇ ಖುದ್ದಾಗಿ ಹೇಳ್ಕೊಂಡು ನನ್ನ ಜಮೀನು ನಾವ್ಯಾಕೆ ಬಿಟ್ಕೊಡ್ಬೇಕು, ನಿಮ್ ಜಮೀನಾ? ಹಂಗಾರೆ ನಿಮಗೆ ಡಿನೋಟಿಫೈ ಆದಾಗ ನೀವು DCM ಆಗಿದ್ರಲ್ಲ, ನಿಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ನಾನಂತೂ ಕಲ್ಪಿಸಕ್ಕಾಗಲ್ಲ, ಯಾರು ಕಲ್ಪಿಸಕ್ಕಾಗಲ್ಲ. ಬಟ್ ಅಲ್ಟಿಮೇಟ್ಲಿ ಡಿನೋಟಿಫೈ ಆಗಿದ್ದ ಜಮೀನು ನಿಮ್ಮ ಮನೆಗೆ ಬಂದು ಸೇರ್ತಲ್ಲಿ. ಅದಕ್ಕೆ ಹೇಳೋದು Prevention of Corruption Act. Direct ಆಗಿ ಸೈನು ರುಜುವು ಮಾಡಬೇಕು ಅನ್ನೋದಿಲ್ಲ, it is inference. ಇದೇ ಉದಾಹರಣೆಯನ್ನ ನಾನು ಯಡಿಯೂರಪ್ಪನವ್ರ ಮ್ಯಾಟರ್ ಕೊಡ್ತೀನಿ. ಎಲ್ಲಿ ಅವ್ರ ಸಿಗ್ನೇಚರ್?
ಟೆಂಡರ್ ಕೊಟ್ಟು
ಈಗ ನಿಮ್ಮ ಪ್ರಕಾರವಾಗಿ ಇವರು ಜಮೀನೇ ಖರೀದಿ ಮಾಡಿಲ್ಲ.
ಖರೀದಿ ಮಾಡ್ಬೋದು, ಆ ಜಮೀನು ಎಲ್ಲಿದೆ ಅಂತ ಅವ್ರು ಲೊಕೇಟ್ ಮಾಡ್ಬೋದು.
ಅಲ್ಲ, ನಿಮ್ಮ ಪ್ರಕಾರ ಈ ಜಮೀನ್ ಖರೀದಿ ಮಾಡಿದ್ರೆ ಅಲ್ಲ, ಹಂಗ ಅದನ್ನೇ ಕೇಳ್ತಾರೆ.
ಜಮೀನು ಇರ್ಲಿಲ್ಲಲ್ಲ.
ಅಲ್ಲ, RTCಗಳ ಪ್ರಕಾರ ಜಮೀನೇ ಆಗಿತ್ತು ಅಂತ.
ನಿಮ್ಮ ಜಮೀನೇ ಇರ್ಲಿಲ್ವಾ?
2004ರವರೆಗೂ muda ಸ್ವಾಧೀನದಲ್ಲಿ.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ನಾನು ಹೇಳ್ತಾ ಇರೋದು ಅಲ್ಲಿಗೆ ಜಮೀನೇ ಖರೀದಿ ಮಾಡಿಲ್ಲ ಅಂತ.
ಸರ್ 2003 ತನಕ ಇಲ್ಲ ಸರ್. ಸರ್ ಸರ್ ಒಂದ್ ನಿಮಿಷ ಅಬ್ರಾಮ್ ಸರ್, 2003 ತನಕ ಇಲ್ಲ ಅದು.
2000 ಇಲ್ಲ ಇಲ್ಲ, ಪ್ಲೀಸ್ ಸರ್, ಪ್ಲೀಸ್ ಸರ್, ನನ್ನ ಹತ್ರ ದಾಖಲೆಗಳನ್ನ ಇಟ್ಕೊಂಡು I have submitted sir.
98 ಅಲ್ಲಿ ಡಿನೋಟಿಫೈ ಮಾಡಿ. ಹಾ ಸರ್, ಅಲ್ಲಲ್ಲ, ಕೈ ಬಿಟ್ಟಿದೀವಿ ಅಂದ್ರೆ 2003ರಲ್ಲಿ.
ಸರ್, ಈಗ ನೀವು ಕಮಿಷನರ್ಗೆ ಏನ್ ರಿಕ್ವೆಸ್ಟ್ ಮಾಡಿದ್ರಿ ಅಷ್ಟೇ ಅಷ್ಟೇ.
ಕೈ ಬಿಟ್ಟಾದ್ಮೇಲೆ ಇವರು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳೋದು.
ಇರ್ಲಿ ಬಿಡ್ರಿ,
ಅಲ್ಲ, ಲೇಔಟ್ ನೋಡ್ತಾ ಇದ್ದಷ್ಟೇ ಸರ್.
ನೀವ್ ಹೇಳೋ ಒಬ್ಬೊಬ್ಬರು ಆನ್ಸರ್ ಮಾಡ್ತೀನಿ, ಒಬ್ರು ಆನ್ಸರ್ ಮಾಡ್ತೀನಿ, ಒಬ್ರದ್ದು ಆನ್ಸರ್ ಮಾಡ್ತೀನಿ.
ಅದೇ ಸರ್ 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 ದಾಖಲೆಗಳ ಪ್ರಕಾರನೇ. ಎಸ್ ಸರ್, ಮಾಡಿ ಅವ್ರು ಮಾಡೋ ಏನು ಕೇಳೋದು.
ಕೈ ಬಿಟ್ಟಿದ್ದಾದ್ರೆ ಬಿಟ್ಟ ಮೇಲೆ ಯಾರು ಇವರು ಮೂಡಾರು ಅಕ್ರಮವಾಗಿ ತಗೊಂಡಿದ್ದಾರೆ. ಯಾರ ಜಮೀನ್ ತಗೊಂಡ್ರು? 2000 ನಿಂಗ ಆದ್ರೂ ಸರಿ, ಯಾರೇ ಆದ್ರೂ ಸರಿ, ಯಾರ ಜಮೀನ್ ತಗೊಂಡ್ರು? ಇವ್ರದಂತೂ ಅಲ್ಲ. ಅಂಟಿಲ್ 25/8/2004 ಇವ್ರ ಫ್ಯಾಮಿಲಿ ಇದೆ ಅಲ್ಲ,
ಚಂದು.
ಸರ್, ಹಾಗಾದ್ರೆ ಸೈಟ್ ಯಾರು ಕೊಡ್ಬೇಕು ಸರ್?
ಚಂದು, ನೀ ಕ್ರಾಸ್ ಆಗಿ ನಿಂತ್ಕೊ.
ಯಾರಿಗಾದ್ರೂ ಕೊಟ್ಕೊಳ್ಳಿ. ಒರಿಜಿನಲ್ ಓನರ್ಸ್ ಬಂದು ಸಿವಿಲ್ ಕೋರ್ಟ್ಗೆ ಹೋಗ್ಬಿಟ್ಟು ಫೈಟ್ ಮಾಡಿ ತಗೊಳ್ಳಿ. That's not my concern. ಅಲ್ಲಿ ಜಮೀನ್ ಇರ್ಲಿಲ್ಲ, ಆ ಜಮೀನಿಗೆ ನೀವು ಬದಲಿ ಜಮೀನು ಕೊಟ್ಟಿದ್ದೀರಾ. ನನ್ನ ಪ್ರಕಾರ 55 ಕೋಟಿ ಸರ್ಕಾರದ ಆಸ್ತಿ ಹೋಗಿದೆ. ನೀವ್ ಹೇಳೋ ಪ್ರಕಾರ 62 ಕೋಟಿ ಜಮೀನದು, ಅದು ವಾಪಸ್ ಬರ್ಬೇಕು. ಯಾರಿಗಾದ್ರು ಪಬ್ಲಿಕ್ ಹೋಗ್ಲಿ, ಅಪ್ಲಿಕೆಂಟ್ಸ್ಗೆ. ಧನ್ಯವಾದ.
ಸರ್, ಈಗ ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಆರೋಪ.
ಅದಕ್ಕೆ ಉತ್ತರ ಕೊಟ್ಟಲ್ಲ, ಕೊಡ್ಲಿ ಬಿಡ್ರಿ.
ಕೊಟ್ಟಿದೆ ಬಿಡಿ.
ಪ್ರತಿ ಸಲ ಅದು ಹೇಳಿದಾಗ ನನಗೆ ಏನ್ ಸಂತೋಷ ಆಗುತ್ತೆ ಅಂತ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಸೋತ್ ಬಿಟ್ರಲ್ಲಪ್ಪ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಸೋತ್ ಬಿಟ್ರಲ್ಲಪ್ಪ ಅಂತ ಎದೆ ಬಡ್ಕೊಳ್ಳೋ ಹಂಗ ಅನಿಸ್ತದೆ.
ಫೋನ್ ಪೇ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ ಈಗ.
ಅಲ್ಲ, ಈಗ ನಿಮ್ದು ಈಗ ಅಲ್ಲ, ಈಗ ನಿಮ್ಗೆ
ಇನ್ನ ಪ್ರಾರಂಭ, ನಾನು ಹೆಜ್ಜೆ ಇಟ್ಟಿಲ್ಲ. ಈಗ ಒಂದು ಸೆಂಟೆನ್ಸ್ ನಾನು ಪ್ರಾರಂಭ ಮಾಡಿದ್ದೀನಿ. ಇಡೀ ಕ್ಯಾಬಿನೆಟ್ 3 ಗಂಟೆ ಒಬ್ಬರ ವಿಷಯ, ಒಂದು ಇಶ್ಯೂನ ಇಟ್ಕೊಂಡು ಮಾತಾಡೋದಲ್ಲ.
ನಿಮಗೆ ಯಾವ್ದು ಕಾಪಿ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. ನಾನು ಬೆಳಗ್ಗೆ 11 ಗಂಟೆಗೆ ಹೋಗ್ಬಿಟ್ಟು 1.5 ಗಂಟೆ ಗವರ್ನರ್ಗೆ ನಾನು ಕೊಟ್ಟೆ. ಈಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದ್ರಲ್ಲಿ ಈಗಿರೋ ಸೈಲೆನ್ಸ್ ಅಲ್ಲೇ ಗೊತ್ತಾಗುತ್ತಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತ. ಇದಕ್ಕಿಂತಲೂ ಅರ್ಥ ಆಗ್ಬೇಕಾ ಗವರ್ನರ್ಗೆ? ಅವ್ರಿಗೇನು ಅರ್ಥ ಆಗಲ್ವಾ? ಅದಾದ್ಮೇಲೆ ನಾನು ಹೋಗಿ ಅಡಿಷನಲ್ ಡಾಕ್ಯುಮೆಂಟ್ಸ್ ಕೊಟ್ಟೆ, ಸರ್ಕ್ಯುಲರ್ ಕೊಟ್ಟೆ. ನಾನು ಯಾಕೆ ಗವರ್ನರ್ ಭೇಟಿ ಆದೆ ಅನ್ನೋದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದ್ದೀನಿ. ಕೋರ್ಟ್ ಆರ್ಡರ್ ಇದೆ, ಅದ್ರ ಪ್ರಕಾರ ಹೋಗಿರೋದು ಅಂತೆಲ್ಲ ಹೇಳಿದ್ದೀನಿ. ಒಂದು ಪ್ರಶ್ನೆಗೆ ಇಷ್ಟೂ ಜನ ಮಂತ್ರಿಗಳು, ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ, ಆಮೇಲೆ ಯಾರು ಹೇಳಿದ್ರು, ಕಾನೂನು ಮಂತ್ರಿ ಇದ್ರು ಎಚ್ ಕೆ ಪಾಟೀಲ್ ಮಾತಾಡಿದ್ರಲ್ಲ ಇಷ್ಟೂ ಜನ. ಯಾರ ಜಮೀನು ದಾನ ಮಾಡಿದ್ರಿ ನೀವು? 2010ರೊಳಗೆ ಎಷ್ಟೋ ಜನಕ್ಕೆ ವಿತರಣೆ ಆಗ್ಬಿಟ್ಟಿದೆ. ಯಾರ ಜಮೀನು ದಾನ ಮಾಡಿದ್ರಿ? 2010ರಲ್ಲಿ ಯಾರ ಜಮೀನು ದಾನ ಮಾಡಿದ್ರಿ? ಅದಾದ್ಮೇಲೆ ನಾವು ಬರೋಣ. ಇದ್ರ ಮಧ್ಯೆ ಅನೇಕ ಮೀಟಿಂಗ್ಗಳು, ಅದರಲ್ಲಿ ಯಾರ್ಯಾರು ಕೂತಿದ್ರು, ವಿಜೇಂದ್ರ ಪ್ರಮುಖ ಮೀಟಿಂಗ್ಗಳಲ್ಲಿ, ಮುಡಾ ಮೀಟಿಂಗ್ಗಳಲ್ಲಿ ವಿಜೇಂದ್ರ ಅವರು ಕೂತಿದ್ರು, ಸಾರಿ ಯತೀಂದ್ರ ಅವರು ಕುಂತಿದ್ರು. ಯತೀಂದ್ರ ಅವರು ಕೂತು ಅವರ ತಾಯಿಯವರ ಹೆಸರಲ್ಲಿ ಕಾಂಪನ್ಸೇಟರಿ ಅಲಾಟ್ಮೆಂಟ್ ಮಾಡೋ ಸಬ್ಜೆಕ್ಟ್ ಇರೋ ದಿನಾನೇ ಕುಂತಿದ್ರು. ಈಗ 2021ರಲ್ಲಿ ರಿಲೀಸ್ ಡೀಡ್ ಅಂತ ಕೊಡ್ತಾರೆ.